BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ದೇಶದಲ್ಲಿ ಹೆಚ್ಚು ಇರ್ತಕ್ಕಂಥದ್ದು ಮಧ್ಯಮ ವರ್ಗದವರು. ಆ ಮಧ್ಯಮ ವರ್ಗದವರಿಗೆ ಬಂಪರ್ ಮೇಲೆ ಬಂಪರ್ ತೆರಿಗೆ ವಿನಾಯಿತಿಯನ್ನ ಕೊಟ್ಟಿದ್ದಾರೆ. ಮೊದಲೆಲ್ಲ ನಾವು ನೋಡ್ತಾ ಇದ್ರಿ, 5 ಲಕ್ಷದವರೆಗೂ ವಿನಾಯಿತಿ ಇದ್ರೆ ಅದನ್ನ 5.5 ಲಕ್ಷ ಮಾಡ್ತಾ ಇದ್ರು, 6 ಲಕ್ಷ ಮಾಡ್ತಾ ಇದ್ರು, ಈ ತರದಿತ್ತು. ಈ ಸರಿ ಆಲ್ಮೋಸ್ಟ್ ಆಲ್ ಡಬಲ್ 12 ಲಕ್ಷದವರೆಗೆ ತೆರಿಗೆ ವಿನಾಯಿತಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ 1 ಲಕ್ಷದ ಮೇಲೆ ಸಂಬಳ ಬಂದರೂ ಕೂಡ ನಿಮ್ಗೆ ಝೀರೋ ತೆರಿಗೆ. ಇಲ್ಲಿ ಸಿದ್ದರಾಮಯ್ಯನವರು ಎಲ್ಲದರ ಮೇಲೆ ತೆರಿಗೆ ಹಾಕ್ಬಿಟ್ಟಿದ್ದಾರೆ, ಏನು ಬಿಟ್ಟಿಲ್ಲ. ಗಾಳಿ ಒಂದು ಬಿಟ್ಟು ಗಾಳಿ ಒಂದು ಬಿಟ್ಟಿದ್ದಾರೆ. ಅದು ಯಾಕೆ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಅವರು ಪ್ರಣಾಳಿಕೆಯಲ್ಲಿ ಹೇಳಿದ್ದು ತೆರಿಗೆಗಳನ್ನ ಹಾಕದೆ ನಾವು 5 ಗ್ಯಾರಂಟಿಯನ್ನ ತರ್ತೀರಿ ಅಂತ. ಈಗ ಎಲ್ಲದರ ಮೇಲೂ ತೆರಿಗೆ ಹಾಕಿದ್ದಾರೆ. ಈಗ ಮೋದಿ ಅವರ ಸರ್ಕಾರ ನನ್ ತಿಳಿದಂಗೆ ಆ ತರದ ಯಾವುದೇ ತೆರಿಗೆಯನ್ನ ಜನಸಾಮಾನ್ಯರ ಮೇಲೆ ಏರಿಕೆಯನ್ನ ಮಾಡೇ ಇಲ್ಲ, ಯಾವುದೇ ತೆರಿಗೆಯನ್ನ ಏರಿಕೆ ಮಾಡಿಲ್ಲ. ಈ ಪಾಪಿ ಕಾಂಗ್ರೆಸ್ ಅವರು ತೆರಿಗೆಗಳ ಹೊರೆಯನ್ನ ಹಾಕಿದ್ದಾರೆ. ಓಟ್ಗೋಸ್ಕರ, ಓಲೈಕೆಗೋಸ್ಕರ ತೆರಿಗೆಗಳನ್ನ ಹಾಕಿ ಜನರನ್ನ ಸುಲಿಗೆ ಮಾಡ್ತಾ ಇದ್ದಾರೆ. ಮತ್ತು 60% ಕಮಿಷನ್ ಹೊಡೆಯುವಂಥದ್ದಕ್ಕೆ ಏನ್ ಬೇಕೋ ಅಷ್ಟು ವ್ಯವಸ್ಥೆಯನ್ನ ಮಾಡಿದ್ದಾರೆ.